ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to NandiniAvinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಂತೆ. ಇವತ್ತು ಶುಕ್ರವಾರ, ಸೊ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಟೈಮ್ ಆಲ್ರೆಡಿ 11:30 ಆಯಿತು. ಈಗ ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ಪೂರಿ ಮತ್ತು ಸಾಗು ಮಾಡಿದ್ದೆ, ಬಾಂಬೆ ಸಾಗು ಅಂತಾರಲ್ಲ ಅದು. ನಮ್ಮ ಮನೆಯವರಿಗೆ ಲಿಖಿತಿಗೆ ಅಂತ ಮಾಡಿದ್ದು, ಬಟ್ ನಾನು ಚಪಾತಿ ಉಜ್ಕೊಳ್ಳೋಣ ಅಂದರೆ ಯಾಕೋ ಚಪಾತಿ ಉಜ್ಕೊಳ್ಳೋ ಬೇಕು ಅಂತ ಅನ್ನಿಸ್ತಿಲ್ಲ, ಹಾಗಾಗಿ ಎರಡೇ ಎರಡು ಪೂರಿ ಉಜ್ಕೊಂಡು ತಿನ್ನೋಣ ಅಂತ ಉಜ್ಕೋತಾ ಇದ್ದೀನಿ ಇವತ್ತು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬನ್ನಿ. ಹಾಗೆಯೇ ಪೂರಿ ಉಜ್ಜುವಾಗ ಎಲ್ಲರಿಗೂ ಗೊತ್ತಿರುತ್ತೆ, ಪೂರಿ ತುಂಬ ಎಣ್ಣೆ ಎಣ್ಣೆ ಆಗ್ತಾ ಇರುತ್ತಲ್ಲ, ಅದಕ್ಕೆ ಏನು ಮಾಡ್ಬೇಕಂತಂದರೆ ಒಂದು ಎರಡು ಟಿಪ್ಸ್ ಇದೆ. ಏನು ಅಂತಂದರೆ, ಪೂರಿನ ಮೊದಲನೇದಾಗಿ ನಾನು ಇಲ್ಲೇನು ತೋರಿಸ್ತಿಲ್ಲ, ಹಾಗೆ ಹೇಳ್ಬಿಡ್ತೀನಿ ನಾನು ಹೆಂಗೆ ಮಾಡ್ತೀನಿ ಅಂತಂದ್ಬಿಟ್ಟು. ಪೂರಿ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು, ಸಾಫ್ಟ್ ಇರಬಾರ್ದು. ಗಟ್ಟಿ ಇದ್ದಷ್ಟು ಎಣ್ಣೆ ಜಾಸ್ತಿ ಹೀರಲ್ಲ ಇದು. ಹಾಗೆ ಪೂರಿ ಉಜ್ಜುವಾಗ ಎಣ್ಣೆ ಹಾಕಿ ಉಜ್ಜಬೇಕು. ನಾವು ಎಣ್ಣೆ ಕಾಯ್ಲಿಕ್ಕೆ ಇಡ್ತೀವಲ್ಲ, ಅದನ್ನೇ ಒಂದು ಸ್ಪೂನಷ್ಟು ತೆಗೆದಿಟ್ಕೊಂಡು ಆರಾಮಾಗಿ ಎಣ್ಣೆ ಅದರಲ್ಲೇ ಎಣ್ಣೆ ಹಾಕಿ ಉಜ್ಜಬೇಕು. ಸೊ ಹಿಟ್ಟು ಕೂಡ ಕ್ಲೀನಾಗಿರುತ್ತೆ, ಜೊತೆಗೆ ಪೂರಿನೂ ಕೂಡ ಎಣ್ಣೆ ಎಣ್ಣೆ ಆಗಲ್ಲ. ಹಾಗಾಗಿ ನಾನು ಇವಾಗ ಉಜ್ತಾ ಇದ್ದೀನಿ, ಎಣ್ಣೆ ಹಾಕಿಟ್ಟೆ. ಜಸ್ಟ್ ಒಂದು ಡ್ರಾಪ್ ಎಣ್ಣೆ ಇದ್ದರೆ ಸಾಕು, ಆರಾಮಾಗಿ ಪೂರಿ ಉಜ್ಕೊಬಿಡ್ಬೋದು. ಸೊ ನಾನು ಕ್ವಿಕ್ಕಾಗಿ ಪೂರಿ ಉಜ್ಕೊಂಡು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬೇಗನೂ ಆಗ್ಬಿಡತ್ತೆ ನೋಡಿ. ಜಸ್ಟ್ ಹಿಂಗೆ ಮಾತಾಡ್ತಾ ಮಾತಾಡ್ತಾ ನಾನು ಪೂರಿ ಲಟ್ಟಿಸ್ಕೊಂಬಿಟ್ಟೆ. ಹಾಗೆಯೇ ತಿಂಡಿ ತಿನ್ಕೊಂಡ್ಬಿಟ್ಟು ಹಲಸಿನಣ್ಣಿತ್ತು, ಕಟ್ ಮಾಡಿ ಇಟ್ಬಿಡೋಣ ಅಂತಂದ್ಬಿಟ್ಟು. ನಿನ್ನೆ ನಮ್ಮ ಚಿಕ್ಕಮ್ಮ ಶಿವಮೊಗ್ಗ ಬಂದಿದ್ದರು, ಅವ್ರ ಮನೇಲಿ ಮರ ಇದೆ, ಅವರು ಹಲಸಿನಣ್ಣು ತೊಗೊಂಡು ಬಂದಿದ್ರು. ಎಲ್ಲರಿಗೂ ಒಂದೊಂದು ತಂದಿದ್ದರು, ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ, ನನಗೆ, ನಮ್ಮ ಅಕ್ಕನಿಗೆ, ನಮ್ಮ ಅಮ್ಮನಿಗೆ ಅಂತಂದ್ಬಿಟ್ಟು. ಸೊ ಅದು ದೊಡ್ಡಮ್ಮನ ಮನೇಲಿತ್ತು, ಹೋಗಿ ಇಸ್ಕೊಂಡು ಬಂದೆ. ನನಗಂತ ಒಂದು ತಂದಿದ್ರು, ನನಗೆ ಒಂದು ಜಾಸ್ತಿ ಆಗುತ್ತೆ ಬೇಡ ಅಂತ ಅರ್ಧ ಹಣ್ಣು ಇಸ್ಕೊಂಡು, ಹಾಗೆ ಸ್ವಲ್ಪ ನೆನ್ನೆ ಅವ್ರು ಕಟ್ ಮಾಡಿದ್ರಲ್ಲಿ ನಾನು ಸ್ವಲ್ಪ ತಿಂದ್ಕೊಂಡು ಮನೆಗೆ ಸ್ವಲ್ಪ ತಂದಿದ್ದೆ, ಅದು ಖಾಲಿ ಆಯಿತು. ಅದಕ್ಕೆ ಇವತ್ತು ಇದನ್ನ ಕಟ್ ಮಾಡ್ತಿದ್ದೀನಿ. ಅದು ಅಲ್ಲದೆ ಹಾಗೆ ಇಟ್ಟರೆ ಒಂದು ದಿವಸ ಇಡ್ಬೋದು, ಅದ್ರ ಮೇಲೆ ಇಟ್ಟರೆ ಸ್ವಲ್ಪ ಹಳಸ್ತಾ ಬಂದುಬಿಡತ್ತೆ ಸ್ಟಾರ್ಟಿಂಗಿಂದ. ಅದಕ್ಕೆ ಇವಾಗ ಕಟ್ ಮಾಡಿ ಇಟ್ಬಿಡೋಣ ಅಂತ. ಹಲಸಿನಣ್ಣು ಕಟ್ ಮಾಡುವಾಗ ಚಾಕುಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು, ಆಮೇಲೆ ಕೈಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಆ ಮೇಣ ಅಂಟಲ್ಲ, ಆ ರೀತಿ ಕಟ್ ಮಾಡಬೇಕು. ಹಾಗೆ ಈ ರೀತಿ ಹಲಸಿನಣ್ಣು ಕಟ್ ಮಾಡೋದೆಲ್ಲ ನಾವು ಸ್ವಲ್ಪ ಈಸಿಯಾಗೇ ಮಾಡ್ತೀವಿ, ಯಾಕಂದರೆ ಮುಂಚೆಯಿಂದ ಅಭ್ಯಾಸ ಇದೆ. ನಮ್ಮನೇಲಿ ನಮ್ಮ ಅಪ್ಪ ಅಮ್ಮ ಎಲ್ಲ ರೀತಿ ಕೆಲಸಗಳನ್ನು ಮಾಡಲಿಕ್ಕೆ ಬಿಟ್ಟಿದ್ರು ನಮಗೆ, ಫುಲ್ ಫ್ರೀ ಇತ್ತು. ಅದು ಮುಟ್ಬಿಡ್ರಿ, ಇದು ಮುಟ್ಬಿಡ್ರಿ, ನಿಮ್ಗೆ ಅದು ಕೈ ಕಟ್ಟಾಗುತ್ತೆ, ಆ ಥರ ಎಲ್ಲ ಏನೂ ಎದುರಿಸೇ ಇಲ್ಲ. ಎಲ್ಲ ರೀತಿ ಕೆಲಸನೂ ನಾವು ಮಾಡ್ತಾಯಿದ್ವಿ. ಅಂದರೆ ಮಾಡಬೇಕನ್ನೋ ಫೋರ್ಸ್ ಇರಲಿಲ್ಲ, ಅವರಿಬ್ಬರು ಮಾಡೋದು ನೋಡಿ ನಾವು ಮಾಡ್ತಾಯಿದ್ವಿ ಎಲ್ಲದೂ. ಈವನ್ ಎಳ್ನೀರನ್ನ ತಂದು ಕೊಟ್ಟರೆ ಅದನ್ನ ನಾವೇ ಅಂದರೆ ಮರದಿಂದ ಕಿತ್ಕೊಂಬಂದಾಗ ಮೇಲ್ಗಡೆ ಎಲ್ಲ ಹಾಗೆ ಇರುತ್ತಲ್ಲ, ನಾವೇ ಕೊಚ್ಕೊಂಡು ಕುಡಿತಿದ್ದಿದ್ದು. ಆಮೇಲೆ ಸಿಪ್ಪೆಕಾಯಿ ಅಮ್ಮ ಸುಲಿತಿದ್ರು, ಆಮೇಲೆ ನಾವು ಕೂಡ ಅದನ್ನು ಮಾಡಬೇಕು ಅಂತ ಮಾಡ್ತಾಯಿದ್ವಿ ಈ ರೀತಿ ಎಲ್ಲ. ಹಾಗೆ ನಮ್ಮ ಅಪ್ಪನೂ ಅಷ್ಟೇ ವೆರಿ ಡೌನ್ ಟು ಅರ್ತ್. ಅವ್ರು ಈವನ್ ಬ್ಯಾಂಕಲ್ಲಿ ಎಂಪ್ಲಾಯ್ ಆಗಿದ್ದರು ಕೂಡ ಅವ್ರದ್ದು ಒಂದು ಸೆಪ್ರೇಟ್ ಒಂದು ಅವ್ರದ್ದು ಸ್ವಂತ ಅನ್ನೋ ರೀತಿ ಒಂದು ಕೆಲಸ ಇಟ್ಕೊಂಡಿದ್ರು. ಅದೇನಂತಂದರೆ ಹ್ಯಾಲೋ ಬ್ರಿಕ್ಸ್ ಬರುತ್ತಲ್ಲ ಇವಾಗೆಲ್ಲ, ಆ ಥರ ಹ್ಯಾಲೋ ಬ್ರಿಕ್ಸ್ನ ನಮ್ಮಪ್ಪ ಕೈಯಲ್ಲಿ ಮಾಡ್ತಾಯಿದ್ರು. ಇವಾಗ ಅದೆಲ್ಲ ಮಿಷಿನಲ್ಲಿ ಮಾಡ್ತಾರೆ, ಬಟ್ ನಮ್ಮಪ್ಪ ಕೈಯಲ್ಲೇ ಮಾಡ್ತಾಯಿದ್ರು. ಆ ಹ್ಯಾಲೋ ಬ್ರಿಕ್ಸ್ ಈಗಿರೋ ಬರುವಂಥದ್ದು ಲೈಟ್ ವೆಯ್ಟ್ ಮತ್ತು ಡೆಲಿಕೇಟ್ ಆಗಿರುತ್ತೆ. ಬಟ್ ನಮ್ಮ ಪಪ್ಪ ಮಾಡ್ತಾಯಿದ್ದು ಹೆವಿ ವೆಯ್ಟು ಮತ್ತು ಸಖತ್ ಸ್ಟ್ರೆಂತ್ ಇರುವಂಥದ್ದು. ಜೊತೆಗೆ ಶೆಲ್ಫ್ಸ್ನ ಮಾಡ್ತಾಯಿದ್ರು, ಈ ಕಿಚನ್ಗೆಲ್ಲ ಹಾಕ್ತೀವಲ್ಲ ಶೆಲ್ಫ್ಸು, ಆಮೇಲೆ ವೆಂಟಿಲೇಟರ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಅವರು ಬೆಳಗ್ಗೆ 6 ಗಂಟೆಗೆ ಎದ್ದು ಅದನ್ನ 9 ಗಂಟೆ ತನಕ ಮಾಡಿ ಆಮೇಲೆ 10 ಓ ಕ್ಲಾಕಿಗೆ ಡ್ಯೂಟಿಗೆ ಹೋಗ್ತಾಯಿದ್ರು ಆ ಥರ. ಆಮೇಲೆ ಸಂಜೆ ಬಂದು ಅದನ್ನು ಕ್ಯೂರಿಂಗ್ ಮಾಡೋದು. ಸೊ ಅದನ್ನೆಲ್ಲ ನಾವು ತುಂಬ ಸಣ್ಣ ವಯಸ್ಸಿಂದ ನೋಡ್ತಾ ಇದ್ವಲ್ಲ, ಹಾಗಾಗಿ ನಮಗೆ ಲೈಫ್ ಅಂತಂದರೆ ಅವರು ಯಾವತ್ತೂ ಲೈಫ್ ಅಂದರೆ ಎಂಜಾಯ್ಮೆಂಟ್ ಮಾಡಬೇಕು, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಆ ಥರ ಇಲ್ಲ. ನಮ್ಮಮ್ಮನೂ ಅಷ್ಟೇ, ಇವನ್ ನಮ್ಮಮ್ಮ ಒಂದು ಸೀರೆ ಕೂಡ ನನಗೆ ಬೇಕು ಅಂತ ಇಷ್ಟಪಟ್ಟು ತೊಗೊಂಡಿದ್ದಿಲ್ಲ, ಆರಾಮಾಗಿರ್ಬೇಕು ಆ ಥರ ಇಲ್ಲ. ನಮ್ಮಮ್ಮನೂ ಅಷ್ಟೇ ಹಾಗೆ ಅವರು ನಾವು ಸ್ಕೂಲಿಗೆ ಹೋಗುವಾಗ ಒಂದು ವರ್ಷ ಕೂಡ ನಾವು ಯೂನಿಫಾರ್ಮ್ ಹೊರಗಡೆ ಬೈ ಮಾಡಿದ್ದಾಗಿರ್ಬೋದು, ಸ್ಟಿಚ್ ಮಾಡಿಸಿರೋಗಿರೋದು ಇಲ್ಲವೇ ಇಲ್ಲ. ನಮ್ಮಮ್ಮನೇ ನಮ್ಮದು ಯೂನಿಫಾರ್ಮ್ ಸ್ಟಿಚ್ ಮಾಡಿದ್ದು ನಾವು ಅಷ್ಟು ವರ್ಷ ಕೂಡ. ಸೊ ಹಂಗಾಗಿ ಅವರಿಬ್ರದ್ದು ಹಾರ್ಡ್ ವರ್ಕ್ ನೋಡಿ ನೋಡಿ ನಮಗೂ ಕೂಡ ಎಲ್ಲ ಕೆಲಸಗಳನ್ನೂ ಕಲ್ತಿದ್ವಿ. ಸೊ ಇವಾಗ ನಿಜ ಹೇಳಬೇಕಂದ್ರೆ ಈಗ ನಾವು ಮದುವೆ ಆದಮೇಲೆ ಆ ಥರ ಕೆಲಸಗಳು ಯಾವುದೂ ಮಾಡ್ತಾಯಿಲ್ಲ. ಸೊ ಅವ್ರು ಅಷ್ಟು ಅಂದರೆ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಅಷ್ಟು ಇಂಡಿಪೆಂಡೆಂಟ್ ಥರ ಬೆಳೆಸಿದ್ರು. ಯಾವುದೇ ಕೆಲಸ ಆದರೂ ಹಾಗೆ ಏನೇ ಕಷ್ಟ ಬಂದರೂ ಧೈರ್ಯವಾಗಿ ಫೇಸ್ ಮಾಡ್ಬೋದು, ಆ ಥರ ಎಲ್ಲ ಅವರಿಂದನೇ ಆಗಿದ್ದು ಅನಿಸುತ್ತೆ. ನಾವು ಇನ್ನು ಈಗಲೇ ಏನಕ್ಕೂ ಹೆದರಲ್ಲ, ಯಾವುದೇ ಕೆಲಸ ಆದರೂ ಧೈರ್ಯವಾಗಿ ಮಾಡ್ತೀವಿ. ಆಮೇಲೆ ಫೇಸ್ ಮಾಡುವಷ್ಟು ಧೈರ್ಯ ಇದೆ. ಆಮೇಲೆ ಕೆಲವೊಂದು ಸಿಚುಯೇಷನ್ಸ್ನ ಸ್ಮಾರ್ಟಾಗಿ ಹ್ಯಾಂಡಲ್ ಮಾಡೋದು ಕೂಡ ಎಲ್ಲ ಕೂಡ ಅವರಿಂದನೇ ಕಲ್ತಿದ್ದು. ಯಾವತ್ತೂ ನಮ್ಮ ಅಪ್ಪ ಅಮ್ಮ ಹೆಣ್ಮಕ್ಳು ಆ ಥರ ತುಂಬ ಡೆಲಿಕೇಟಾಗಿ ಬೆಳೆಸಬೇಕು, ನಾಜೂಕಾಗಿ ಬೆಳೆಸಬೇಕು ಆ ಥರ ಎಲ್ಲ ಇಲ್ಲವೇ ಇಲ್ಲ. ತುಂಬ ಫ್ರೀಯಾಗಿ ಬಿಟ್ಟಿದ್ದರು. ಆಬ್ವಿಯಸ್ಲಿ ಎಲ್ಲರೂ ಗಂಡು ಮಕ್ಳನ್ನ ಹೇಗೆ ಬಿಡ್ತಾರೆ ಹಾಗೆ ಫ್ರೀಯಾಗಿ ಬಿಟ್ಟು ಫ್ರೀಯಾಗೇ ಬೆಳೆಸಿದ್ರು. ಸೊ ಅದಕ್ಕೆ ತಕ್ಕಂಗೆ ನಾವು ಅಷ್ಟೇ ಧೈರ್ಯವಾಗಿ ಇದ್ದೀವಿ. ಸೊ ಇವತ್ತು ನಾವು ಏನೇ ಧೈರ್ಯವಾಗಿದ್ದೀವಿ, ಯಾವುದಾದ್ರೂ ಸ್ಮಾರ್ಟಾಗಿ ಹ್ಯಾಂಡಲ್ ಮಾಡ್ತೀವಿ, ಆಮೇಲೆ ಏನಕ್ಕೂ ಹೆದರಲ್ಲ ಅಂತ ಅನ್ನೋಂಗಿದ್ರೆ ಆ ಕ್ರೆಡಿಟ್ ಎಲ್ಲ ನಮ್ಮ ಅಪ್ಪ ಅಮ್ಮನಿಗೆ ಹೋಗಬೇಕು. ಆ್ಯಂಡ್ ನಮ್ಮಪ್ಪ ವರ್ಕ್ ಮಾಡ್ತಿದ್ರು ಅಂತ ಹೇಳಿದ್ನಲ್ಲ, ಹ್ಯಾಲೋ ಬ್ರಿಕ್ಸ್ ಅದೆಲ್ಲ ಅವ್ರು ಮಾಡ್ತಾಯಿದ್ದ ಹ್ಯಾಲೋ ಬ್ರಿಕ್ಸ್ ತುಂಬ ಸ್ಟ್ರಾಂಗ್ ಆಗಿತ್ತು. ಸ್ಟ್ರಾಂಗ್ ಆಗಿರ್ತಿತ್ತು. ಹೆವಿ ಹಿಂಗೆ ಎತ್ತಿದ್ರೆ ಒಂದು 7-8 kg ತೂಗ್ತಾ ಇತ್ತೇನೋ ಅದು. ಹಾಗೆಯೇ ಶೆಲ್ಫ್ಸ್ ಮಾಡ್ತಾಯಿದ್ರು, ಅದಕ್ಕೆ ಒಂದು ರಾಡಿಂದು ಫ್ರೇಮ್ ಹಾಕಿ ಅದಾದಮೇಲೆ ಮಾಡ್ತಾಯಿದ್ರು. ಸೊ ಅದು ಮೇಲಿಂದ ಎತ್ತಾಕಿದ್ರು ಅದು ಬ್ರೇಕ್ ಆಗ್ತಿರಲಿಲ್ಲ ಆ ಥರದ್ದು. ಹಾಗೆಯೇ ಅವ್ರು ಮಾಡೋ ವೆಂಟಿಲೇಟರ್ಸ್ ನನಗೆ ಎಲ್ಲಿ ನೋಡಿದ್ರು ನಮ್ಮಪ್ಪ ಮಾಡಿದ್ದಂತ ಹೇಳ್ತೀನಿ. ಯಾಕಂದರೆ ಅವ್ರು ನೀಟಾಗಿ ಸ್ವಸ್ತಿಕ್ ಶೇಪಲ್ಲಿ ಮಾಡ್ತಾಯಿದ್ರು. ಹೋಲ್ಸೇಲ್ ಡೀಲರ್ಸ್ ಎಲ್ಲ ಅವ್ರ ಹತ್ರ ಬಲ್ಕಾಗಿ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡು ಹೋಗ್ತಿದ್ರು. 50, 100 ಈ ಥರ ಎಲ್ಲ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡು ಹೋಗ್ತಾಯಿದ್ರು. ಸೊ ನನಗೆ ಈ ಹಲಸಿನ ಕಟ್ ಮಾಡುವಾಗ ಅದೇ ನೆನಪಾಗಿದ್ದು. ಎಷ್ಟೋ ಜನ ಹಲಸಿನ ಕಟ್ಟೇ ಮಾಡಲ್ಲ, ಈವನ್ ಬೇರೆಯವ್ರಿಗೆ ಹೇಳೋದಲ್ಲ, ಈವನ್ ನನ್ನ ಹಸ್ಬೆಂಡೇ ಅದನ್ನ ಹಲಸಿನ ಕಟ್ ಮಾಡಲ್ಲ, ಪೈನಾಪಲ್ ಕಟ್ ಮಾಡಲ್ಲ, ಆ ಥರ ಎಲ್ಲ. ಬಟ್ ನಾವು ಈ ರೀತಿ ಎಲ್ಲ ಕೆಲಸನೂ ಮಾಡ್ತಾಯಿದ್ವಿ. ಈಗ ನನಗೆ ಅದೆಲ್ಲ ನೆನಪಾಯಿತು. ಸೊ ನಾನು ಸ್ಕೂಲಲ್ಲಿ ಕಾಲೇಜಲ್ಲಿ ಇದ್ದಾಗ ನನ್ನ ಫ್ರೆಂಡ್ಸ್ ಅವ್ರ ಅಪ್ಪ ಅಮ್ಮ ಎಲ್ಲ ಅವ್ರ ಮಕ್ಕಳಿಗೆ ಎಷ್ಟು ಓವರ್ ಕೇರ್ ಮಾಡೋರು ಗೊತ್ತಾ, ಹೆಣ್ಮಕ್ಳು ಹೆಣ್ಮಕ್ಳು ಅಂತ. ಅದು ನೋಡಿದಾಗ ನನಗೂ ಅನ್ನಿಸ್ತಾ ಇತ್ತು, ಎಷ್ಟು ಓವರ್ ಕೇರ್ ಮಾಡ್ತಾರಲ್ಲ ನಮ್ಮ ಮನೇಲಿ ಹಿಂಗೆಲ್ಲ ಮಾಡಲ್ವಲ್ಲ ಅಂತ. ಬಟ್ ನನಗೆ ಅದೆಲ್ಲ ಈಗ ಅರ್ಥ ಆಗ್ತಾಯಿದೆ. ಸೊ ಅಷ್ಟು ನಾಜೂಕಾಗಿ ಹೆಣ್ಮಕ್ಳನ್ನು ಬೆಳೆಸಬಾರ್ದು, ಅವರಿಗೆ ಏನು ಬಂದ್ರೂ ಧೈರ್ಯವಾಗಿ ಫೇಸ್ ಮಾಡೋದನ್ನ ಎಲ್ಲ ರೀತಿಯೂ ಹೇಳ್ಕೊಟ್ಟು ಬೆಳೆಸಬೇಕು, ಮುಂದೆ ಲೈಫಲ್ಲಿ ತುಂಬ ಯೂಸ್ ಆಗುತ್ತೆ ಅಂತ. ಸೊ ನಿಮಗೆ ನಾನು ಹೇಳಿದ್ದು ಎಷ್ಟು ಸರಿ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಎಸ್ ಫ್ರೆಂಡ್ಸ್, ಸೊ ಇಷ್ಟು ಹಲಸಿನ ತೊಳೆಗಳು ಸಿಕ್ಕಿದೆ. ಇದರಲ್ಲಿ ಮುಳ್ಕ ಮಾಡೋಣ ಅಂತಂದ್ಬಿಟ್ಟು, ಮುಳ್ಕ ಅಂತಂದರೆ ಹಲಸಿನ ಹಣ್ಣಿನ ಗಾರ್ಗೆ ಅಂತ ಹೇಳ್ತಾರೆ ಅಥವಾ ಮುಳ್ಕ ಹೇಳ್ತಾರೆ, ಆ ಥರ ಎಲ್ಲ ಮಾಡೋಣ ಅಂತ. ಗೊತ್ತಿಲ್ಲ ಎಷ್ಟು ಖಾಲಿ ಆಗುತ್ತೆ, ನೋಡೋಣ ಎಷ್ಟು ಮಿಕ್ಕತ್ತು ನೋಡ್ಬಿಟ್ಟು ಮಾಡ್ತೀನಿ. ಹಾಗೆ ಮಾಡಿದಾಗ ರೆಸಿಪಿ ಖಂಡಿತ ಶೇರ್ ಮಾಡ್ತೀನಿ. ನಮ್ಮನೇಲಿ ಸ್ವೀಟ್ಸು ಯಾರು ನಮ್ಮನೇಲಿ ಸ್ವೀಟ್ಸ್ ತಿಂತಾರೆ, ಅದರಲ್ಲಿ ಬರೀ ಜಾಮೂನು ರಸ್ಮಲೈ ಆ ಥರ ಮಾತ್ರ ಇಷ್ಟಪಡ್ತಾರೆ. ಇಲ್ಲ ಅಂದರೆ ಟ್ರೆಡಿಷ್ನಲ್ ಮಾಡುವಂತಹ ಶಾವಿಗೆ ಪಾಯಸ ಮತ್ತು ಹೋಳಿಗೆ ಈ ಥರದಾದರೆ ಇಷ್ಟಪಡ್ತಾರೆ. ಈ ಹಲಸಿನಲ್ಲಿ ಮಾಡ್ಕೊಡ್ತೀನಿ ಅದೆಲ್ಲ ಮಾಡ್ತೀನಿ ಅಂದರೆ ಖಂಡಿತ ಅವ್ರು ಇಷ್ಟಪಡೋದೇ ಇಲ್ಲ. ಸೊ ನಾನು ಒಬ್ಬಳೇ ಮಾಡ್ಕೊಂಡು ತಿನ್ನಬೇಕು. ನಾನು ಇವಾಗ ಅದೆಲ್ಲ ಆಯಿಲಿ ಐಟಮ್ಸ್ ಎಲ್ಲ ಕಡಿಮೆ ತಿಂತಿರೋದ್ರಿಂದ ನೋಡ್ತೀನಿ ಹೇಗೆ ಮಾಡೋದು ಏನು ಅಂತಂದ್ಬಿಟ್ಟು ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿನಿ. ಓಕೆ, ಆಮೇಲೆ ಇದು ಕ್ಲೀನಿಂಗ್, ಯಪ್ಪ ಈ ಕ್ಲೀನಿಂಗಿಂದ ಇರೋದು, ನೀಟಾಗಿ ಕ್ಲೀನ್ ಮಾಡಬೇಕು. ಇದು ಒಂದು 10 ಮಿನಿಟ್ಸ್ ತೊಗೊಳುತ್ತೆ. ನನಗೆ ಆ್ಯಕ್ಚುಲಿ ಗಾಂಧಿ ಬಜಾರ್ಗೆ ಹೋಗ್ಲಿಕ್ಕಿತ್ತು, ಸ್ವಲ್ಪ ಕೆಲಸ ಇತ್ತು, ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ಕೊಡಬೇಕಿತ್ತು. ಅದು ಏನು ಮಾಡ್ತೀನೋ ಗೊತ್ತಿಲ್ಲ, ಆಲ್ರೆಡಿ 12:30 ಆಯಿತು, ನೋಡೋಣ ಹೋಗೋಣ ಅಂತ ಅಂದ್ಕೊಂಡಿನಿ. ಸೊ ಹಾಗೆ ಹಲಸಿನ ಎತ್ತಿಟ್ಟಿದ್ದಾಯ್ತಲ್ಲ, ಸೊ ಈಗ ಕ್ಲೀನಿಂಗು ಅದು ಆಬ್ವಿಯಸ್ಲಿ ನಾವು ಎಷ್ಟೇ ಹೆಚ್ಚಿದ್ರು ಅದೊಂಥರ ಅಂಟಂಟೆಲ್ಲ ಇರುತ್ತಲ್ಲ, ಅದಕ್ಕೆ ಇದೊಂದ್ಸರಿ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಈ ಹಲಸಿನ ಹಣ್ಣಿಂದು ಹಾಗೆ ಮಾವಿನ ಹಣ್ಣಿನ ಸೀಸನ್ ಅಂತಂದರೆ ನೊಣಗಳು ಅದೆಲ್ಲ ಜಾಸ್ತಿ. ಸೊ ಅವಾಗವಾಗ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ನಾನು ನೀಟಾಗಿ ಸೋಪ್ ಹಾಕಿ ಆ ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿಬಿಟ್ಟು, ಹಾಗೆ ಆ ನೆಲ್ಲಿ ಎಲ್ಲ ಕೂಡ ನಾನು ಸ್ವಲ್ಪ ಮುಟ್ಟಿದ್ದೆ ಕೈ ತೊಳೆಯುವಾಗೆಲ್ಲ, ಕೈಗೆ ಎಣ್ಣೆ ಹಚ್ಕೊಂಡಿದ್ನಲ್ಲ ಅದೆಲ್ಲ ಆಯ್ಲಿ ಆಯ್ಲಿ ಆಗಿತ್ತು. ಸೊ ಹಾಗಾಗಿ ಅದನ್ನು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಈ ಟೈಮಲ್ಲಿ ಮನೆ ಎಷ್ಟು ಕ್ಲೀನ್ ಇಟ್ಕೊಂಡ್ರೂ ಸಾಕಾಗಲ್ಲ, ಬೇಗ ಬೇಗ ನೊಣಗಳಾಗಿ ಆಡ್ಬಿಡುತ್ತೆ ಈ ಮಾವಿನ ಹಣ್ಣಿನ ಸೀಸನು ಅಂತ ಅಂದರೆ ಕೂಡ ಅದು ಆಬ್ವಿಯಸ್ಲಿ. ಹಾಗೆ ಇರುವೆಗಳು ಕೂಡ ಜಾಸ್ತಿ ಬರ್ತವೆ ಈ ಬೇಸಿಗೆಲಿ, ಗೋಡೆಗಳೆಲ್ಲ ಹೀಟಾಗಿಬಿಡುತ್ತಲ್ಲ, ಸೊ ಎಲ್ಲರೂ ಒಂದು ಸಣ್ಣ ಸಂಧಿ ಸಿಕ್ಕರೂ ಕೂಡ ಇರುವೆಗಳೆಲ್ಲ ಬಂದುಬಿಡುತ್ತೆ. ಹಾಗಾಗಿ ಎಷ್ಟು ಅವಾಗವಾಗ ನಾನು ಆಲ್ಮೋಸ್ಟ್ ಕ್ಲೀನ್ ಮಾಡ್ತಾನೇ ಇರ್ತೀನಿ. ನನಗೆ ಆ ಇರುವೆಗಳೆಲ್ಲ ಓಡಾಡಿದ್ರೆ ಒಂಥರ ಹಿಂಸೆ ಅಂತ ಅನಿಸ್ತಿರುತ್ತೆ ನೋಡೋಕ್ಕೆ, ಹಾಗಾಗ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ಎಷ್ಟು ಬಿಸಿಲಿದೆ ಅಂತಂದರೆ ಹೊರಗಡೆ ಇವಾಗಂತೂ ಒಳಗಡೆ ಇದ್ದರೂ ವಿತೌಟ್ ಫ್ಯಾನ್ ಅಂತೂ ಇರೋಕ್ಕೆ ಆಗಲ್ಲ, ಅದು ಕೂಡ ಬಿಸಿ ಗಾಳಿ ಬೀಸುತ್ತಲ್ವ. ಸೊ ನಮ್ಮ ಶಿವಮೊಗ್ಗದಲ್ಲಂತೂ ಹೇಳ್ತಾರೆ ಮಲೆನಾಡು ಅಂತ, ಬಟ್ ಎಷ್ಟು ಟೆಂಪ್ರೇಚರ್ ಹೈ ಇರುತ್ತೆ ಅಂದರೆ ಹೆವೀ ಇರುತ್ತೆ. ಹೊರಗಡೆ ಹೋಗಿ ಬಂದುಬಿಟ್ರೆ ಮುಗೀತು, ಫುಲ್ ಬಿಸಿಲಿಗೆ ಅರ್ಧ ತಲೆನೋವು ಬಂದುಬಿಡುತ್ತೆ, ಆ ಥರ ಇರುತ್ತೆ. ಆಲ್ಮೋಸ್ಟ್ ಇವಾಗ 38 ಡಿಗ್ರಿ 39 ಡಿಗ್ರಿ ತನಕ ಹೋಗಿದೆ ಇವಾಗಲೇ. ಇನ್ನು ಪ್ರಾಪರಾಗಿ ಏಪ್ರಿಲೆಲ್ಲ ಬಂದಾಗ ಇನ್ನೂ ಎಷ್ಟು ಬಿಸಿಲಾಗತ್ತೋ ಗೊತ್ತಿಲ್ಲ. ಸೊ ಕೇರ್ ಮಾಡಬೇಕೇನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗೆಯೇ ಸ್ವಲ್ಪ ಹಾಲು ಜಾಸ್ತಿ ಇತ್ತು. ಅದು ಅಲ್ಲದೆ ಈವ್ನಿಂಗ್ ಸ್ವಲ್ಪ ವೆಜ್ ರೋಲ್ ಮಾಡೋಣ ಪನ್ನೀರ್ ಹಾಕಿ ಅಂತಂದ್ಬಿಟ್ಟು, ಪನ್ನೀರ್ ಹೊರಗಡೆ ತಂದಿದ್ದಿರಲಿಲ್ವ, ಹಾಗಾಗಿ ಮನೆಯಲ್ಲೇ ಮಾಡ್ಕೊಂಬೋಣ ಅಂತ ಮಾಡ್ಕೋತಾ ಇದ್ದೀನಿ. ಹಾಲು ಕಾಯಕ್ಕೆ ಇಟ್ಕೊಂಡು, ಇದು ಆಲ್ಮೋಸ್ಟ್ ಒಂದು ಸ್ವಲ್ಪ ಹಾಲು ಮಿಕ್ಕಿತ್ತು ಒಂದು ಪಾವಲ್ಲಿ, ಅದಕ್ಕೆ ಇನ್ನೊಂದು ಅರ್ಧ ಲೀಟರ್ ಹಾಲು ಹಾಕಿ ಒಂದು 600 ml ಅಷ್ಟು ಹಾಲು ತೊಗೊಂಡು ಅದನ್ನು ಒಡೆಸ್ಕೊಂಡಿದ್ದೀನಿ. ನಿಂಬೆಹಣ್ಣು ಹಿಂಡ್ಬಿಟ್ಟೆ ಒಡೆಸ್ಕೊಂಡಿದ್ದೀನಿ. ನಿಂಬೆಹಣ್ಣು ಅಥವಾ ವಿನೆಗರ್, ಸಾರಿ ನಾನು ವಿನೆಗರ್ ಹಾಕಿದೆ ಅನಿಸುತ್ತೆ, ಹೌದು ವಿನೆಗರ್ ಹಾಕಿದೆ. ಹಾಲು ಕಾಯಕ್ಕಿಟ್ಟು ಅದು ಕಂಪ್ಲೀಟ್ ಕಾದ ಮೇಲೆ ಹಾಕಿ ಒಡಿಸಿ ಚೆನ್ನಾಗಿ ಒಡೆಯೋ ತನಕ ಬಿಡಬೇಕು ಹಾಲು. ಅದಾದಮೇಲೆ ಈ ರೀತಿ ಒಂದು ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡ್ಕೋಬೇಕು. ಈ ರೀತಿ ಒಂದು ಕಾಟನ್ ಬಟ್ಟೆ ಹಾಕಿ ಅದನ್ನ ಚೆನ್ನಾಗಿ ಹಿಂಡ್ಕೊಂಡು ಈ ರೀತಿ ಕಂಪ್ಲೀಟಾಗಿ ಅದನ್ನ ನೀರು ತೆಗಿಬೇಕು. ಅದಾದಮೇಲೆ ಮತ್ತೊಂದು 2-3 ಸರಿ ನಾವು ಪ್ಲೈನ್ ವಾಟರ್ನ ಹಾಕಿ ಹಾಕಿ ಆ ಪನ್ನೀರನ್ನ ವಾಶ್ ಮಾಡ್ಕೋಬೇಕು. ಯಾಕಂದರೆ ಹುಳಿ ಹಿಂಡಿರ್ತೀವಲ್ವ, ಅದು ಹುಳಿ ಹುಳಿ ಆಗಿಬಿಡುತ್ತೆ, ಹುಳಿ ಅಂಶ ಅದರಲ್ಲಿ ಉಳ್ಕೊಂಬಿಡುತ್ತೆ. ಅದಕ್ಕೆ ಒಂದು 2-3 ಸರಿ ಎಕ್ಸ್ಟ್ರಾ ನೀರು ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡು ಕಂಪ್ಲೀಟಾಗಿ ಅದನ್ನ ಹಿಂಡಿಬಿಟ್ಟು ಹಾಗೆ ತಟ್ಬಿಟ್ಟು ಆ ಬಟ್ಟೆ ಮುಚ್ಚಿ ಒಂದು ವೆಯ್ಟ್ ಹಾಕಿಟ್ಬಿಟ್ರೆ ಸೊ ಪನ್ನೀರ್ ರೆಡಿ ಆಗುತ್ತೆ. ಸಾರಿ, ನಾದಬೇಕು ಅದನ್ನ ಫಸ್ಟ್ ಒಂದು ಸರಿ, ಸಾರಿ, ನಾದ್ಕೊಂಡು ಮತ್ತು ನಾನು ಬಟ್ಟೆ ಎಲ್ಲ ಹಾಗೆ ಕ್ಲೋಸ್ ಮಾಡಿ ಹಾಗೆ ತಟ್ಟಿ ಒಂದು ವೆಯ್ಟ್ ಹಾಕಿಟ್ಟಿದ್ದೆ. ಸೊ ಪನ್ನೀರ್ ಹೇಗಾಗಿದೆ ಅಂತ ತೋರಿಸ್ತೀನಿ. ನಾನು ಮಾಡೋ ಪ್ರೊಸೀಜರ್ನ ವಿಡಿಯೋ ಮಾಡ್ಕೊಂಡಿಲ್ಲ, ಮರ್ತುಬಿಟ್ಟಿದ್ದೆ. ಹಾಗಾಗ್ಬಿಟ್ಟು ಆಮೇಲೆ ನಂಗೆ ಅನ್ನಿಸ್ತು ವಿಡಿಯೋ ಮಾಡ್ಕೋಬೇಕಿತ್ತು ಅಂತಂದ್ಬಿಟ್ಟು. ನೋಡಿ, ಈ ರೀತಿ ಕಂಪ್ಲೀಟ್ ಹಿಂಡಿದ್ರೆ ಫುಲ್ ಟೈಟಾಗಿ ಹಿಂಡಬೇಕು, ಅದರಲ್ಲಿ ಒಂದು ಡ್ರಾಪ್ ನೀರು ಇರಬಾರ್ದು ಮೇಯ್ನಾಗೆ, ಆ ರೀತಿ ಹಿಂಡ್ಕೋಬೇಕು, ಓಕೆನಾ. ನಾನು ವೆಯ್ಟ್ ಇಟ್ಬಿಟ್ಟೆ. ಅಷ್ಟೊತ್ತಿಗೆ ಲಿಖಿತ್ ಬಂದ. ಸೊ ಗಾಂಧಿ ಬಜಾರ್ ಹೋಗೋ ಪ್ಲ್ಯಾನ್ ನಾನು ಅಲ್ಲೇ ಕೈ ಬಿಟ್ಟಿದ್ದೆ, ಯಾಕಂದರೆ ಬಿಸಿಲು ಜಾಸ್ತಿ ಅಲ್ವಾ, ಬೇಡ ಈವ್ನಿಂಗ್ ಹೆಂಗೂ ನನ್ನ ಹಸ್ಬೆಂಡ್ ಹೋಗ್ತಾರೆ, ಅವ್ರ ಜೊತೆ ಹೋಗೋಣ, ಹಿಂಗೆ ನಾಳೆ ಎಕ್ಸಾಮ್ ಇಲ್ಲ ಮಕ್ಕಳಿಬ್ಬರಿಗೂ, ಅದಕ್ಕೆ. ಹಾಗೆ ಇಲ್ಲಿ ಲಿಖಿತ್ ಜೊತೆ ಒಂದು ಸ್ವಲ್ಪ ಲೈಟಾಗಿ ಕೆಲವೊಂದು ಸಣ್ಣ ಪುಟ್ಟ ಗ್ರಾಸರಿ ತರೋದಿತ್ತು. ಜಾಸ್ತಿ ಇದ್ದಾಗ ಮಂತ್ಲಿ ಗ್ರಾಸರಿ ಎಲ್ಲ ತರಬೇಕಂದ್ರೆ ನಾನು ಲಿಸ್ಟ್ ಮಾಡಿ ಕೊಟ್ಬಿಡ್ತೀನಿ, ಕಳಿಸ್ತಾರೆ ಮನೆಗೇ. ನನಗೆ ಈ ರೀತಿ ಹೋಗಿ ಒಂದೊಂದೇ ಹುಡುಕಿ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗೋಲ್ಲ. ಈ ರೀತಿ ಸಣ್ಣ ಪುಟ್ಟ ಶಾಪಿಂಗ್ ಇದ್ದಾಗ ನಾನು ಬರ್ತೀನಿ ಅಷ್ಟೇ. ಮಕ್ಕಳ ಜೊತೆ ಗಂಡನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಂದಾಗ ಮಾತ್ರ ಈ ರೀತಿ ಶಾಪಿಂಗ್ ಬರೋದಷ್ಟೇ. ಇಲ್ಲಿ ನಮ್ಮ ಲಿಖಿತ್ ಜೊತೆ ಬಂದಿದ್ದನ್ನ ಕೆಲವೊಂದು ಐಟಮ್ಸ್ನ ತೊಗೋಬೇಕಿತ್ತು. ನನಗೆ ಲಿಖಿತ್ ಒಂಥರ ಬೆಸ್ಟ್ ಕಂಪ್ಯಾನಿಯನ್, ಅವನ ಜೊತೆ ಶಾಪಿಂಗ್ ಮಾಡೋದು ಇಷ್ಟ. ಅವನು ಹೊಸ ಹೊಸ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ತಂದು ತೋರಿಸ್ತಾನೆ, ಚೆನ್ನಾಗಿರುತ್ತೆ ಅವನ ಜೊತೆ ಶಾಪಿಂಗ್ ಮಾಡೋಕ್ಕೆ ಒಟ್ಟಾರೆ. ಒಂಥರ ಶಾಪಿಂಗ್ ಫ್ರೀಕ್ ಅವನು ಕೂಡ. ಹಂಗಾಗ್ಬಿಟ್ಟು ನಾನು ಅವನು ಇವತ್ತು ಶಾಪಿಂಗ್ ಬಂದಿದ್ವಿ. ನಮ್ಮನೆ ಹತ್ರನೇ ಒಂದು ಸೂಪರ್ ಮಾರ್ಟ್ ಇದೆ, ಅಲ್ಲಿಗೆ ಬಂದ್ವಿ. ಆಲ್ಮೋಸ್ಟ್ ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ಸ್ವಲ್ಪ ಸಣ್ಣದು ಪುಟಾಣಿ ಸೂಪರ್ ಮಾರ್ಟೆ, ಬಟ್ ಎಲ್ಲ ಕೂಡ ಸಿಗುತ್ತೆ, ಇಂಥದ್ದು ಸಿಗಲ್ಲ ಅನ್ನೋ ಹಾಗೆ ಇಲ್ಲ. ಆದರೆ ಏನಂತಂದರೆ ಇಲ್ಲೆಲ್ಲ ಬಂದಾಗ ಒಂದ್ರ ಜೊತೆಗೆ ಇನ್ನೊಂದು ಐಟಮ್ ಅಂತ ಅಂದ್ಬಿಟ್ಟು ಒಂದು 5-10 ಐಟಮ್ ಆದರೂ ಎಕ್ಸ್ಟ್ರಾ ತೊಗೊಂಡು ಹೋಗ್ತೀವಿ ಅಂತ ಅನ್ಸುತ್ತೆ.
ಸೊ ಒಂದೊಂದು ಕೆಜಿ ತಗೋ ಎರಡು. ಹಾಂ, ಇನ್ನೊಂದು ಪ್ಯಾಕ್.
ನೀಟಾಗಿ ಬಾ, ಎಲ್ಲೋದ್ರೂ ಆಟ ಆಡ್ತೀಯಲ್ಲ.
ಎಸ್ ಫ್ರೆಂಡ್ಸ್, ಈಗ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಗಾಂಧಿ ಬಜಾರ್ಗೆ ಹೋಗ್ಬೇಕು ಅಂತ ಹೇಳಿದೆ, ಹೋಗಲಿಲ್ಲ. ಯಾಕೆ ಅಂತಂದರೆ ಬಿಸಿಲು ನೋಡಿದ್ರೆ ಹೋಗೋಕ್ಕೆ ಮನ್ಸು ಬರಲಿಲ್ಲ. ಅದು ಅಲ್ಲದೆ ಲಿಖಿತ್ ಬೇರೆ ಬೇಗ ಬರ್ತಾನಲ್ಲ, ಮತ್ತು ಅಷ್ಟೊತ್ತಿಗೆ ವಾಪಸ್ ಬಂದುಬಿಡ್ಬೇಕು. ಅಲ್ಲಿ ಹೋದ್ಮೇಲೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದಕ್ಕೆ ಹಾಂ ಸುಮ್ಮನೆ ಇರ್ಬೇಕು, ಫೈಟಿಂಗ್ ಮಾಡಬಾರ್ದು, ಫೈಟಿಂಗ್ ಮಾಡಬಾರ್ದು. ಸೊ ಹೆಂಗಿದ್ರು ನನ್ನ ಹಸ್ಬೆಂಡ್ ಈವ್ನಿಂಗ್ ಹೋಗ್ತಾರಲ್ಲ, ಅವ್ರ ಜೊತೆ ಹೋಗೋಣ ಅಂತ. ನಾಳೆ ಬೇರೆ ಯಾವುದೂ ಎಕ್ಸಾಮ್ ಇಲ್ಲ, ಇನ್ನು ಸಂಡೇ ರಜಾ, ಮತ್ತು ಅವರಿಗೆ ಮಂಡೇ ಕೂಡ ಎಕ್ಸಾಮ್ ಇಲ್ಲ. ಹಾಗಾಗ್ಬಿಟ್ಟು ಸುಮ್ಮನಾದೆ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರಟಿದ್ದೀನಿ. ಸೊ ಇದೊಂದು ಚಾಕು ಉಳ್ಕೊಂಬಿಟ್ಟಿತ್ತು. ನಾನು ಹಲಸಿನ ಕಟ್ ಮಾಡಿದ್ನಲ್ಲ, ಇದು ಅಂಟು ನೋಡ್ರಿ ಹೆಂಗಿದೆ ಅಂತಂದ್ಬಿಟ್ಟು. ಸೊ ಅದಕ್ಕೆ ಇದನ್ನ ಹೀಗೆ ಕ್ಲೀನ್ ಮಾಡೋಣ ಅಂತ. ಸೊ ಹೆಂಗೆ ಕ್ಲೀನ್ ಮಾಡ್ತೀನಿ ತೋರಿಸ್ತೀನಿ ನೋಡಿ ನಿಮಗೆ. ನಾನೀಗ ಗ್ಯಾಸ್ ಫ್ಲೇಮ್ ಆನ್ ಮಾಡ್ಕೊಂಡಿದ್ದೀನಿ. ಇದನ್ನು ಹೀಟ್ ಮಾಡಿದರೆ ಚಾಕುನ ಇದೆಲ್ಲ ಮೇಣ ಏನಿರುತ್ತೆ ಅದೆಲ್ಲ ನೀಟಾಗಿ ಹೋಗುತ್ತೆ. ಹಿಂಗೆ ಹೀಟ್ ಮಾಡಬೇಕು ಚೆನ್ನಾಗಿ, ಅಥವಾ ಎಣ್ಣೆ ಹಾಕಿ ಉಜ್ಜಬೇಕಾಗತ್ತೆ. ಸೊ ಇದು ಬೆಸ್ಟ್ ಮೆಥಡ್. ಆಯ್ತಾ, ಕುಡ್ದಾಯ್ತಾ? ಯದುವೀರ್ ಆಚೆ ಹೋಗ್ರಿ, ಪಪ್ಪ ಬೈತಾರೆ ಇವಾಗ. ನಿಂದ ಆಯ್ತಾ ಯದುವೀರ್ ಕುಡ್ದು? ಫೈಟಿಂಗ್ ಮಾಡಬಾರ್ದು, ದೂರ ಹೋಗು. ಅದು ಹಲಸಿನ ಕಟ್ ಮಾಡಿದ್ನಾ, ಅದು ಕ್ಲೀನ್ ಮಾಡಬೇಕು, ಇದೆಲ್ಲ ಅಂಟ್ಕೊಂಡಿರುತ್ತೆ. ಅದಕ್ಕೆ ಟಿಶ್ಯೂ ಕೊಡಮ್ಮ ಒಂದು. ಯದುವೀರ್, give me ಒಂದು ಟಿಶ್ಯೂ, ಗಿವ್ ಮಿ ಒಂದು ಟಿಶ್ಯೂ ಕೊಡು ಕೊಡು, one one only one. Yes friends, ನೋಡಿ ಎಷ್ಟು ನೀಟಾಗಿ ಬಂತು ಅಂತಂದ್ಬಿಟ್ಟು. ಚೂರು ಹೀಟ್ ಮಾಡಿ ಒಂದು ಟಿಶ್ಯೂ ಅಥವಾ ನ್ಯೂಸ್ ಪೇಪರ್ ಏನಾದರೂ ತೊಗೊಂಡು ಒರೆಸಿದ್ರೆ ಆಯಿತು, ಕಷ್ಟಪಡೋದೇ ಬೇಡ, ಈಸಿಲಿ ಬಂದ್ಬಿಡುತ್ತೆ. Yes, it's clean, it's clean. ಅದು ಮುಟ್ಟುದೆ ಚಾಕು, ಸುಟ್ಟೋಯ್ತು ಅಮ್ಮ ಕೈ. ಇದು ಕೈ ಇಟ್ಬಿಟ್ಟು ಇಲ್ಲಿ ಇಟ್ಬಿಟ್ಟೆ, ಮರ್ತಿ ಬಿಸಿ ಇಟ್ಟಿದ್ನಲ್ಲ. ಎಸ್ ಫ್ರೆಂಡ್ಸ್, ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಯಿತು ಅಂತಂದ್ಬಿಟ್ಟು. ಸೊ ಪೂರ್ತಿ ಹೋಯ್ತು ಚೂರು ಹೀಟ್ ಮಾಡಿದ ತಕ್ಷಣ. ಇನ್ನೊಂದೇನು ಗೊತ್ತಾ, ಒಂದು ಎಡ್ವರ್ಟ್ ಮಾಡ್ಕೊಂಡೆ. ಏನಂದರೆ ಈ ಚಾಕು ಬಿಸಿ ಇತ್ತು, ಮರ್ತ್ಕೊಂಡು ಹಿಂಗೆ ಟಚ್ ಮಾಡಿದೆ, ಆಹಾ ಕೈ ಚರಕ್ ಅಂತ ಇದೆ. ಹಿಂಗೆ ಬಿಸಿದೇನು ಮುಟ್ಟಕ್ಕೆ ಬಿಡಲ್ಲ ನನಗಿನ್ನ ಒಂದು ದಿವಸ ಎರಡು ದಿವಸ. ಎಸ್ ಫ್ರೆಂಡ್ಸ್, ಬಂದ್ವಿ ಗಾಂಧಿ ಬಜಾರ್ಗೆ. ನಾನು ಬಂದಿದ್ದು ಏನಕ್ಕೆ ಅಂತಂದರೆ ಅಮ್ಮ ಅಲ್ಲೇ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಅವ್ರದ್ದೊಂದು ಸಿಲ್ಕ್ ಸ್ಯಾರಿದು ಬ್ಲೌಸ್ ಹೊಲಿಸ್ಬೇಕಿತ್ತು. ನೋಡಿ, ಇದು ರೇಷ್ಮೆ ಸೀರೆ, ಅಮ್ಮಂದು ಹೊಸ ರೇಷ್ಮೆ ಸೀರೆ. ನಮ್ಮಪ್ಪ 35th wedding ಆ್ಯನಿವರ್ಸರಿಗೆ ನಮ್ಮ ಅಮ್ಮಂಗೆ ಕೊಡಿಸಿದ್ದು. ಅಮ್ಮ ಬೆಂಗಳೂರಲ್ಲಿದ್ದರು ಆ ಟೈಮಲ್ಲಿ. ಆವಾಗ ನಮ್ಮಮ್ಮ ಏನು ನನಗೆ ಸೀರೆ ಬೇಕು ಅದು ಬೇಕು ಇದು ಬೇಕಂತ ಕೇಳೋದೇ ಇಲ್ಲ. ಈವನ್ ಕೊಡಿಸ್ತೀನಿ ಅಂದರೂ ನಮ್ಮಮ್ಮ ಏನು ತುಂಬ ಕ್ರೇಜಿಯಾಗಿ ಕೊಡಿಸ್ರಿ ಅಂತ ಇಷ್ಟಪಟ್ಟು ಕೇಳಲ್ಲ. ಬಟ್ ಅದಕ್ಕೆ ನಮ್ಮಪ್ಪ ನೀನೇ ಬಾರಮ್ಮ ಯಾವ್ದಾರ ಆರಿಸ್ಕೊಂಡು ಬಾ ಅಂತ ಅಂದಿದ್ರ. ಆವಾಗ ಹೋಗಿದ್ದೆ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬೇಕಿತ್ತು. ಈ ನಾರ್ಮಲಾಗಿ ಎಲ್ಲ ಕಲರ್ಸ್ ನೋಡಿ ನೋಡಿ ಬೋರ್ ಆಗಿಬಿಟ್ಟಿತ್ತು ನನಗೆ ಕಲರ್ ಕಾಂಬಿನೇಷನ್ಸ್. ಸೊ ಡಿಫ್ರೆಂಟಾಗಿ ಬೇಕಿತ್ತು ಅಂತ ಹುಡುಕುವಾಗ ಇದೊಂದು ನನಗೆ ಡಿಫ್ರೆಂಟಾಗಿ ಕಾಣಿಸ್ತು, ಹೊಸ ಕಲರ್ ಕಾಂಬಿನೇಷನು. ಸೊ ಹಂಗಾಗಿ ಇದನ್ನ ನಾನು ಆವಾಗ ಚೂಸ್ ಮಾಡಿದ್ದೆ. ಹೆಂಗಿದೆ ನೋಡಿ, ಫುಲ್ ನೇವಿ ಬ್ಲೂ, ಆಮೇಲೆ ಕಾಪರ್ ಮತ್ತು ಸಿಲ್ವರ್ ಥ್ರೆಡ್ ಎರಡೂ ಕೂಡ ಅದರಲ್ಲಿದೆ. ಈ ಜರಿ ಬುಟ್ಟಾಗೆಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು, ಸಖತ್ ಯುನೀಕಾಗಿತ್ತು. ಅದು ಅಲ್ಲದೆ ನಮ್ಮಮ್ಮ ಕೂಡ ಸಖತ್ ಫೇರ್ ಇದ್ದಾರೆ, ಅವ್ರಿಗಿದು ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಈ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದು. ಇದು ಬಂದ್ಬಿಟ್ಟು ಶಿವಮೊಗ್ಗದ ಲಕ್ಷ್ಮೀ ಗ್ಯಾಲಕ್ಸಿ ಇದೆಲ್ಲ, ಅಲ್ಲಿ RR Mahendra ಅಂತ ಇದೆ, ಆ ಅಂಗಡಿನಲ್ಲಿ ತೊಗೊಂಡಿದ್ದು. ನಾವು ಯೂಶ್ವಲಿ ಸಿಲ್ಕ್ ಸ್ಯಾರಿ ಎಲ್ಲ ಸುಮಾರು ಒಂದು ಈಗ 4ರಿಂದ 5 ವರ್ಷದಿಂದ ಅಲ್ಲೇ ಶಾಪಿಂಗ್ ಮಾಡ್ತಾಯಿದ್ದೀವಿ. ನಮಗೆ ಅದು ಸೂಟ್ ಆಗಿದೆ, ಚೆನ್ನಾಗಿ ಸಿಗುತ್ತೆ ಡಿಫ್ರೆಂಟಾಗಿ ಅಂತ ಅನಿಸುತ್ತೆ. ಪ್ರೈಸ್ ವೈಸು ಆಬ್ವಿಯಸ್ಲಿ ಸ್ವಲ್ಪ ಲಿಟಲ್ ಬಿಟ್ ಎಕ್ಸ್ಪೆನ್ಸಿವ್, ಬಟ್ ಚೆನ್ನಾಗೇ ಇರುತ್ತೆ. ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಅಂತೇನಿಲ್ಲ, ನಾರ್ಮಲ್. ಈ ಸ್ಯಾರಿ ಬಂದ್ಬಿಟ್ಟು ಸಖತ್ ಲೈಟ್ ವೇಟ್ ಇದೆ, ತುಂಬ ಚೆನ್ನಾಗಿದೆ. ಈ ಕಾಪರು ಮತ್ತು ಸಿಲ್ವರ್ ಜರಿ ಎರಡೂ ಅದಕ್ಕೆ ಸಖತ್ ಹೈಲೈಟಾಗಿ ಕಾಣಿಸ್ತಾ ಇತ್ತು. ಇದಕ್ಕೆ ಪೇ ಮಾಡಿದ್ದು ಅರೌಂಡ್ 8500 ಏನೋ ಅಂತ ಅನಿಸುತ್ತೆ. ಇದು ತೊಗೊಂಡಾಗಲೇ ಒಂದೂವರೆ ವರ್ಷ ಆಗ್ತಾ ಬಂತು. ನಮ್ಮಮ್ಮ ಈಗ ಅದನ್ನು ಸ್ಟಿಚ್ ಮಾಡ್ಸೋಕ್ಕೆ ತೊಗೊಂಡು ಬಂದಿದ್ದಾರೆ. ನೋಡಿ ಹೇಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು, ಚೆನ್ನಾಗಿದೆ ಹೇಗೆ ಅಂತ ಕಮೆಂಟ್ ಮಾಡಿ ತೋರಿಸಿ. ಆಮೇಲೆ ಆ ಜರಿ ಕೂಡ ನಿಮಗೆ ಆಬ್ವಿಯಸ್ಲಿ ಇಲ್ಲಿ ಏನು ಕ್ಯಾಮ್ರಾದಲ್ಲಿ ನೀವು ನೋಡ್ತಾ ಇದ್ದೀರಾ ಸೇಮ್ ಕಲರು ಸೇಮ್ ಅದೇ ಥರ ಕಾಣಿಸುತ್ತೆ, ಯಾವುದೇ ರೀತಿಯ ಕಲರ್ ಡಿಫ್ರೆನ್ಸ್ ಏನೂ ಕಾಣಿಸ್ತಾ ಇಲ್ಲ. ಕೆಲವರು ಹೇಳ್ತಾರೆ ಮೊಬೈಲಲ್ಲಿ ಒಂಥರ ಕಾಣುತ್ತೆ, ಡೈರೆಕ್ಟಾಗಿ ಒಂಥರ ಕಾಣುತ್ತೆ ಅಂತ, ಬಟ್ ನನಗೇನೋ ಹಂಗೆ ಅನಿಸಲ್ಲಪ್ಪ. ಈಗ ನನ್ನ ಫೋನಲ್ಲಿ ನೀವು ಏನು ನೋಡ್ತಾ ಇದ್ದೀರಾ ಎಕ್ಸಾಕ್ಟ್ಲಿ ಅದೇ ಥರ ಇದೆ, ಇನ್ನೂ ಸ್ವಲ್ಪ ಬ್ರೈಟಾಗಿ ಕಾಣುತ್ತೆ ಅಷ್ಟೇ, ರೆಗ್ಯುಲರಾಗಿ ನೋಡಿದಾಗ ಅಷ್ಟೇ. ಸೇಮ್ ಇದೇ ಥರ ನೀವಿಬ್ಬರು ಅದಕ್ಕೆ ಕಾಪರ್ ಮತ್ತು ಸಿಲ್ವರ್ ಝರಿ. ಸೊ ಸ್ಯಾರಿ ಹೇಗಿದೆ ಅಮ್ಮಂದು ಹೊಸ ರೇಷ್ಮೆ ಸೀರೆ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಚೆನ್ನಾಗಿದೆಯಾ ಅಂತಂದ್ಬಿಟ್ಟು. ಹಾಗೆ ತೋರಿಸ್ತೀನಿ ನೋಡಿ ನಮ್ಮಮ್ಮಂಗೆ ಅದೆಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಅಮ್ಮ ಸ್ವಲ್ಪ ಫೇರ್ ಇದ್ದಾರಲ್ಲ, ಅವ್ರಿಗೆ ಚೆನ್ನಾಗಿ ಕಾಣುತ್ತೆ. ನಮ್ಮಮ್ಮ ಅದಕ್ಕೆ ಏನಂತಿದ್ರು ಗೊತ್ತಾ, ನೀವೇ ಯಾರಾದರೂ ಬ್ಲೌಸ್ ಹೊಲಿಸ್ಕೊಂಬಿಡಿ, ನಾನು ಇನ್ನೇನು ಹೊಲ್ಸ್ಕೊಳ್ಳೋದು ಅಂತ. ಆ ಥರ ನಮ್ಮಮ್ಮ ಎಷ್ಟು ಸೀರೆ ಇದ್ದರೂ ನೀವೇ ಹೊಲ್ಸ್ಕೊಳ್ರೆ, ನನಗೇನು ಬೇಡ ಅಂತಾರೆ. ಯಾವುದನ್ನು ಇಷ್ಟಪಟ್ಟು ಅವರು ಕೇಳೋದೇ ಇಲ್ಲ ಒಂದನ್ನು ನೋಡಿ. ಆಮೇಲೆ ಅವರು ಇವತ್ತು ಅದೇ ಕಲರ್ ಡ್ರೆಸ್ ಹಾಕ್ಕೊಂಬಂದಿದ್ರ. ಇದಕ್ಕೆ ಬ್ಲೌಸ್ ಹೊಲಿಸ್ಬಿಟ್ಟು ಆಮೇಲೆ ಸ್ವಲ್ಪ ಜಿಗ್ಜ್ಯಾಗ್ ಕೊಡೋದಿತ್ತು. ಆಮೇಲೆ ಸ್ವಲ್ಪ ಕಾಂಟ್ರಾಸ್ಟ್ ಇದೆಯಲ್ಲ ಬ್ಲೌಸು, ನಾನು ವರ್ಕ್ ಮಾಡಿಸೋಣ ಅಂತಂದ್ಬಿಟ್ಟು ಸರಿಯಮ್ಮ ವರ್ಕ್ ಮಾಡಿಸೋಣ ಬಿಡೋದಕ್ಕೆ ಒಂದು ಲೈಟಾಗಿ ಅಂತ ಹೇಳಿ ವರ್ಕಿಗೆ ಕೊಟ್ಬಿಟ್ಟು ಸ್ಯಾರಿ ಕೊಟ್ಬಿಟ್ಟು ಬಂದಿದ್ದೀನಿ. ಆಲ್ಮೋಸ್ಟ್ ಒಂದು 8 ಡೇಸ್ ಆಗ್ಬೋದು ಕೊಡೋಕ್ಕೆ. ಏನೋ ಇವತ್ತು ಬ್ಲೌಸ್ ಹೊಲ್ಸ್ಕೊತೀನಿ ಅಂತ ತಂದಿರೋದಕ್ಕೆ ಆಯಿತು, ಇಷ್ಟು ದಿವಸ ಹೇಳಿ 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 ಇಷ್ಟು ದಿವಸ ಹಾಗೆ ಇಟ್ಟಿದ್ರು ನಮ್ಮಮ್ಮ. ಅದಕ್ಕೋಸ್ಕರ ಇವತ್ತು ಗಾಂಧಿ ಬಜಾರ್ಗೆ ಬರಬೇಕಾಯಿತು. ಓಕೆನಾ? ಎಸ್ ನೋಡಿ, ಇನ್ನೊಂದು ಸರಿ ಕ್ಲೋಸಪ್ಪಲ್ಲಿ ಸ್ಯಾರಿನ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತಂದ್ಬಿಟ್ಟು. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ನಮ್ಮ ಮನೇಲಿ ಯಾರ ಹತ್ರನೂ ಈ ಕಲರ್ ಕಾಂಬಿನೇಷನ್ ಇರಲಿಲ್ಲ. ಓಕೆನಾ? ಅದು ಕೊಟ್ಬಿಟ್ಟು ಮನೆಗೆ ಬಂದ್ವಿ. ಆ್ಯಂಡ್ ನೈಟ್ ಬಂದಮೇಲೆ ನಾನು ಮತ್ತೆ ವಿಡಿಯೋ ಮಾಡ್ಕೊಳೋಣ ಮತ್ತೆ ಮರ್ತ್ಬಿಟ್ಟೆ ಪನ್ನೀರಿಂದು. ಸೊ ನೋಡಿ, ನನಗೆ ಈ ರೀತಿಯಾಗಿ ಕಟ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ಬಿಟ್ಟು. ಸೊ ಇವತ್ತು ವೆಜ್ ರೋಲ್ ಮಾಡೋಣ ಅಂತ ಅಂದ್ಬಿಟ್ಟು, ತುಂಬ ದಿವಸ ಆಗಿತ್ತು ರೋಲ್ಸ್ ಎಲ್ಲ ಏನೂ ತಿಂದಿರಲಿಲ್ಲ. ಆ್ಯಂಡ್ ಇತ್ತೀಚೆಗೆ ಯಾಕೋ ಹೊರಗಡೆ ತಿನ್ನೋದು ಅಷ್ಟು ಇಷ್ಟನೇ ಆಗ್ತಾಯಿಲ್ಲ. ಮುಂಚೆ ತಿಂತಿದ್ವಿ ಅಂದರೆ ತುಂಬ ರೆಗ್ಯುಲರಾಗಲ್ಲ, ಅಪರೂಪಕ್ಕಾದರೂ ತಿಂತಿದ್ವಿ. ಬಟ್ ಇವಾಗ ಅದು ನನಗೆ ಯಾಕೋ ಸ್ವಲ್ಪ ಅದು ಇದು ಆರ್ಟಿಕಲ್ಸ್ ಓದಿ ಅಪ್ಪ ಬೇಡವೇ ಬೇಡಪ್ಪ, ಹೊರಗಡೆ ತಿನ್ನೋದು ಬೇಡ ತಿನ್ನಿಸೋದು ಬೇಡ ಮಕ್ಕಳಿಗೆ ಅಂತ ಅನ್ನಿಸ್ಬಿಟ್ಟಿದೆ. ಬಟ್ ನೋಡಬೇಕು ಈ ಡಿಸಿಷನ್ ಎಷ್ಟು ದಿವಸ ಇರುತ್ತೆ ಅಂತಂದ್ಬಿಟ್ಟು.
ಸೊ ಹಂಗಾಗ್ಬಿಟ್ಟು ಇವತ್ತು ವೆಜ್ ರೋಲ್ ಮಾಡ್ತಿದ್ದೆ. ಆ್ಯಂಡ್ ಲಿಖಿತಿಗೆ ಮನೇಲಿ ಮಾಡಿಕೊಟ್ರು ತುಂಬ ಇಷ್ಟಪಟ್ಟು ತಿಂತಾನೆ, ಬರೀ ಹೊರಗಡೆ ಅಂತಲ್ಲ, ಈ ರೀತಿ ನಾನೇ ಮನೇಲಿ ಮಾಡಿಕೊಟ್ರು ಇಷ್ಟ ಅವನಿಗೆ. ಸೊ ಪನ್ನೀರು, ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಅದಕ್ಕೆ ನಿಂಬೆ ಹುಳಿ, ಆಮ್ಚೂರು ಪೌಡರು ಮತ್ತು ಮತ್ತೇನು ಹಾಕಿದೆ, ಚಾಟ್ ಮಸಾಲ ಎಲ್ಲ ಹಾಕಿ ಒಂದು ಫಿಲ್ಲಿಂಗ್ನ ರೆಡಿ ಮಾಡಿಕೊಂಡೆ. ನಾರ್ಮಲಾಗಿ ಚಪಾತಿ ಮಾಡಿ ಅದಕ್ಕೆ ಟೊಮೆಟೊ ಕೆಚಪ್ಪು ಮತ್ತು ಮೈನೀಸ್ ಹಾಕಿಬಿಟ್ಟು ಈ ಫಿಲ್ಲಿಂಗ್ನ ಹಾಕಿ ರೋಲ್ ಮಾಡಿ ಕೊಟ್ಟರೆ ಪನ್ನೀರ್ ರೋಲ್ ರೆಡಿ ಆಗುತ್ತೆ. ಸೊ ಎಲ್ಲರಿಗೂ ಒಂದೊಂದೇ ಮಾಡಿಕೊಂಡೆ, ಜಾಸ್ತಿ ಮಾಡಿಲ್ಲ. ಒಂದೊಂದು ಮಾಡಿಕೊಂಡು ಮಧ್ಯಾಹ್ನದ ಸ್ವಲ್ಪ ಅನ್ನ ಮತ್ತು ಸಾಂಬಾರಿತ್ತು, ಸೊ ಅದಕ್ಕೆ ಮಾಡಿದರೆ ಕಂಪ್ಲೀಟ್ ಆಗುತ್ತೆ ಅಂತ ರೋಲ್ ಮಾಡಿಕೊಂಡೆ. ಸೊ ಇದು ನಮ್ಮ ಇವತ್ತಿನ ನೈಟ್ ಡಿನ್ನರ್. ಎಸ್ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, please do like, share and subscribe. Thanks for watching. Bye bye.